ಕಾಂಗ್ರೆಸ್ ಪಕ್ಷದ ವತಿಯಿಂದ ಪ್ರಚಾರ ಸಮಿತಿಯ ಸದಸ್ಯರನ್ನು ನೇಮಕಾತಿ ಮಾಡಿರ್ತಕ್ಕಂಥ ಮಿರ್ದೆ ಅವರ ಆದಿಯಾಗಿ ಎಲ್ಲ ಪದಾಧಿಕಾರಿಗಳೇ, ಉಪಸ್ಥಿತ ಹಿರಿಯರೇ, ಆತ್ಮೀಯರೇ, ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿರ್ತಕ್ಕಂಥ ಇತಿಹಾಸದ ದಾಖಲೆಯನ್ನು ನಿರ್ಮಿಸಿದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಕರ್ನಾಟಕದಲ್ಲಿ ಕೂಡ ಒಂದು ವಿನೂತನ ಸರ್ಕಾರ ಅಧಿಕಾರಕ್ಕೆ ಬಂದು ದೇಶದ ಅತ್ಯಂತ ಕಡು ಬಡವರನ್ನು ಮೇಲೆತ್ತತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಸರ್ಕಾರ ಇಡೀ ಜಗತ್ತಿಗೆ ಇವತ್ತು ಮಾದರಿಯಾಗಿದೆ. ಯಾಕೆಂದರೆ ಇದನ್ನು ನೋಡಿ ಬೇರೆ ಬೇರೆ ರಾಜ್ಯಗಳು ಎಲ್ಲ ಬಡ ಜನರನ್ನು ಮೇಲೆತ್ತಕ್ಕಂಥ ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ. ಆದರೆ ಇಂಥ ಒಳ್ಳೆ ಕೆಲಸಗಳ ಪ್ರಚಾರ ಮಾಡ್ತಕ್ಕಂಥ ಜವಾಬ್ದಾರಿ ಜಿಲ್ಲಾ ಸಮಿತಿಯಾಗಲಿ, ತಾಲೂಕಾ ಸಮಿತಿಯಾಗಲಿ, ಬ್ಲಾಕ್ ಸಮಿತಿಯ ಪದಾಧಿಕಾರಿಗಳ ಮೇಲಿರೋದ್ರಿಂದ ಇವತ್ತು ಮಿರ್ದೆ ಅವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಅನೇಕರನ್ನು ನೇಮಕಾತಿ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಕೆಲಸ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಜೊತೆ ಆದಿಯಾಗಿ ಎಲ್ಲರೂ ಸೇರ್ಕೊಂಡು ಮಾಡಿದರೆ ಇನ್ನೂ ಹೆಚ್ಚಿನ ಜನ ಈ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅನ್ನತಕ್ಕಂಥ ಅಭಿಲಾಷೆ ಇಟ್ಕೊಂಡು ಈ ವಿನೂತನ ಯೋಜನೆಗಳನ್ನು ದೇಶಾದ್ಯಂತ ಪ್ರಚಾರ ಮಾಡಿ ಕಾಂಗ್ರೆಸ್ಸಿಗೆ ಬಲ ತರ್ತಕ್ಕಂಥ ಕೆಲಸ ಅವ್ರು ಮಾಡಲಿ ಅಂತೇಳಿ ನಾನು ಹಾರೈಸ್ತೀನಿ.
ಅಣ್ಣ ಬಸವಣ್ಣನವರಿಗೆ ಮನದಲ್ಲಿ ಸ್ಮರಿಸಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಬಸವನ ಬಾಗೇವಾಡಿ ಕ್ಷೇತ್ರದ ನಾಯಕರೇ ಹಾಗೂ ವಿಶೇಷವಾಗಿ ನಮ್ಮ ಜಿಲ್ಲಾ ಕ್ಯಾಂಪೇನ್ ಕಮಿಟಿ ಅಧ್ಯಕ್ಷರಾಗಿರುವಂತಹ ಮಿರ್ದೆ ಅವರೇ, ನಮ್ಮ ಮತಕ್ಷೇತ್ರದ ಕ್ಯಾಂಪೇನ್ ಕಮಿಟಿ ಅಧ್ಯಕ್ಷರಾಗಿರುವಂತಹ ಶಂಕರಗೌಡ ಅವರೇ, ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿರುವಂತಹ ಸುರೇಶ್ ಅಣ್ಣ ಅವರೇ, ನಮ್ಮ ಬಾಗೇವಾಡಿ ಲೋಕಲ್ ಬ್ಲಾಕಿನ ಅಧ್ಯಕ್ಷರಾಗಿರುವಂಥ ಸುರೇಶ್ ಅಣ್ಣ ಅವರೇ ಹಾಗೂ ನಮ್ಮ ದ್ಯಾವಗೌಡ್ರೆ ಹಾಗೂ ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನನ್ನ ನಾಯಕರೇ, ಮೊದಲನೇದಾಗಿ ಇದು ಒಂದು ಬಹಳ ಖುಷಿಯ ಸಂಗತಿ. ಯಾಕಂತಂದರೆ ನಾವು ಕಾಂಗ್ರೆಸ್ ಪಕ್ಷದಿಂದ ಹಲವಾರು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಅದನ್ನು ಜನರಿಗೆ ತಲುಪಿಸೋದ್ರಲ್ಲಿ ನಾವು ಎಲ್ಲೋ ಒಂದು ಕಡೆ ಫೇಲ್ ಆಗ್ತಾ ಇದ್ದೀವಿ ಅಂತ ನಮ್ಮ ನಂಬಿಕೆ. ಸೊ ಅದಕ್ಕಾಗಿ ಸಾಮಾನ್ಯ ಜನರಿಗೆ ನಾವು ನಿರಂತರವಾಗಿ ಅವರ ಕಷ್ಟದಲ್ಲಿ ಏನು ನಮ್ಮ ಸರ್ಕಾರ ಕೈ ಹಿಡಿದು ಕೆಲಸ ಮಾಡ್ತಾ ಇದೆ, ಆ ಕೆಲಸಗಳನ್ನು ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಕಾರ್ಯಕರ್ತರಾಗಿ ಹಾಗೂ ಕಟ್ಟಾಳುಗಳಾಗಿ ನಾವು ಪ್ರತಿಯೊಂದು ಮನೆಗೂ ಕೂಡ ಅದನ್ನು ಮುಟ್ಟಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ನಾವೆಲ್ಲರೂ ಕೂಡಿ ಮಾಡಬೇಕು ಅನ್ನೋದು ನನ್ನ ಒಂದು ವಿನಂತಿ. ಸೊ ಅದಕ್ಕಾಗಿ ಈ ಒಂದು ಬಹಳ ಮಹತ್ವಪೂರ್ಣವಾಗಿರುವಂತಹ ಕಾರ್ಯಕ್ಕೆ ನಮ್ಮ ಕಾರ್ಯಕರ್ತರಿಗೆ ಹಾಗೂ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿರುವಂತಹ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿಗೆ ಹಾಗೂ ನಮ್ಮ ಸಿ ಎಂ ಹಾಗೂ ಡಿ ಸಿ ಎಂ ಸಾಹೇಬರಿಗೆ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಇಚ್ಛಾಪಡ್ತೀನಿ. ಸೊ ಅದಕ್ಕಾಗಿ ಮುಂಬರುವಂತಹ ದಿನಮಾನಗಳಲ್ಲಿ ನಮ್ಮ ಶಾಸಕರು ಮಾಡಿರುವಂತಹ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳ ಜೊತೆ ಜೊತೆಯಾಗಿ ನಮ್ಮ ಸರ್ಕಾರ ಮಾಡಿರುವಂತಹ ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ನಾವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹೇಳಿದಾಗ ನಮ್ಮ ಪಕ್ಷಕ್ಕೆ ಹಾಗೂ ರಾಜ್ಯಕ್ಕೆ ಒಂದು ಲಾಭ ಆಗುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅದ್ರ ಜೊತೆ ಜೊತೆಯಾಗಿ ಈಗ ಜಸ್ಟ್ ಶಂಕರಗೌಡ ಅಣ್ಣ ಹೇಳಿದಂಗೆ ನಾವು ಮೊದಲು ಪಂಚ ಗ್ಯಾರಂಟಿಗಳನ್ನು ಕೊಟ್ಟಿರುವಂತಹ ಸಮಯದಲ್ಲಿ ಬಿ ಜೆ ಪಿ ಪಕ್ಷದವರು ನಿರಂತರವಾಗಿ ಎಲ್ಲರಿಗೂ ಏನು ಹೇಳಿದರು ಅಂತಂದ್ರೆ, ಇದರಲ್ಲಿ ಏನಿದೆ, ರಾಜ್ಯದ ಬೊಕ್ಕಸವನ್ನು ಖಾಲಿ ಮಾಡಿ ರಾಜ್ಯವನ್ನು ದಿವಾಳಿ ಮಾಡಿರ್ತಾರೆ ಅನ್ನುವಂತಹ ಮಾತನ್ನು ಹೇಳ್ತಾ ಇರುವಂತಹ ಪಕ್ಷಗಳು ಇವತ್ತು ಅದೇ ಯೋಜನೆಗಳನ್ನು ಹಲವಾರು ರಾಜ್ಯಗಳಲ್ಲಿ ಇವತ್ತು ಅನುಕರಣೆ ತಗೊಂಬಂದಿದೆ. ಮಧ್ಯಪ್ರದೇಶ ಆಗಿರ್ಬೋದು, ರಾಜಸ್ಥಾನ ಆಗಿರಬಹುದು, ಅಥವಾ ಇವತ್ತು ನಮ್ಮ ಬಿಹಾರ ಆಗಿರಬಹುದು, ಎಲ್ಲ ಕ್ಷೇತ್ರ, ಮಹಾರಾಷ್ಟ್ರ ಆಗಿರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ನಾವು ಮಾಡಿರುವಂತಹ ಕರ್ನಾಟಕ ರಾಜ್ಯ ಮಾಡಿರುವಂತಹ ಮಾದರಿ ಬ್ಲೂ ಪ್ರಿಂಟನ್ನು ಮುಂದಿಟ್ಟುಕೊಂಡು ಹಲವಾರು ಕರ್ನಾಟಕ ಹಲವಾರು ರಾಜ್ಯಗಳಲ್ಲಿ ತಮ್ಮ ಸರ್ಕಾರವನ್ನು ನಡೆಸುವಂತಹ ಒಂದು ಪ್ರಯತ್ನವನ್ನು ಇತರೆ ಪಕ್ಷಗಳು ಮಾಡ್ತಾ ಇದೆ. ಸೊ ಇದರ ಅರ್ಥ ಏನು ಅಂತಂದರೆ, ನಾವು ಕರ್ನಾಟಕ ರಾಜ್ಯ ಒಂದು ಮಾದರಿ ಸರ್ಕಾರದಾಗಿ ಪ್ರತಿಯೊಬ್ಬ ಜನಸಾಮಾನ್ಯರಿಗೆ ಅನುಕೂಲವಾಗಿರುವಂತಹ ಯೋಜನೆಗಳನ್ನು ನಮ್ಮ ಸರ್ಕಾರ ತರ್ತಾ ಇದೆ. ಆ ಯೋಜನೆಗಳು ಕಟ್ಟ ಕಡೆ ವ್ಯಕ್ತಿಗೂ ಕೂಡ ಮುಟ್ಟಬೇಕು ಹಾಗೂ ನಮ್ಮ ರಾಜ್ಯ ಸರ್ಕಾರದ ಎಲ್ಲ ಪ್ರಾಮಾಣಿಕ ಪ್ರಯತ್ನಗಳನ್ನು ಕೂಡ ಜನಸಾಮಾನ್ಯ ಜನಸಾಮಾನ್ಯರಿಗೆ ಅನುಕರಣೆ ಮಾಡುವಂತಹ ಜವಾಬ್ದಾರಿಯನ್ನು ನಮಗೇನು ಕೊಟ್ಟಿದ್ದಾರೆ, ನಾವೆಲ್ಲರೂ ಕೂಡ ಹೆಗಲಿಗೆ ಹೆಗಲು ಕೊಟ್ಟು ಅದನ್ನು ಬಹಳ ಪ್ರಾಮಾಣಿಕವಾಗಿ ನಿಭಾಯಿಸಿ ನಮ್ಮ ರಾಜ್ಯದ ಭವಿಷ್ಯದಗೋಸ್ಕರ, ನಮ್ಮ ಮಕ್ಕಳ ಭವಿಷ್ಯದಗೋಸ್ಕರ ನಾವು ಬಹಳ ದುಡಿತೀವಿ ಅಂತ ಹೇಳ್ತಾ, ಇದು ಒಂದು ಸಾಮಾನ್ಯ ಕಮಿಟಿ ಅಲ್ಲ. ಈ ಕಮಿಟಿಯಲ್ಲಿ ನನಗಿಂತಲೂ ಹಿರಿಯರು ಹಾಗೂ ನನಗಿಂತಲೂ ಅನುಭವಿಗಳು ಈ ಕಾರ್ಯ ಈ ಕಮಿಟಿಯಲ್ಲಿ ಭಾಗಿಯಾಗಿದ್ದಾರೆ. ಸೊ ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ನೇತೃತ್ವದಲ್ಲಿ ನಾವು ಉತ್ತಮವಾಗಿರುವಂತಹ ಒಂದು ಫಲಿತಾಂಶವನ್ನು ನಮ್ಮ ಪಕ್ಷಕ್ಕೆ ನೀಡ್ತೀವಿ ಅಂತ ಹೇಳಿ, ಮುಂಬರುವಂತಹ ದಿನಮಾನಗಳಲ್ಲಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ವಿಶೇಷವಾಗಿ ನಮ್ಮ ಯೋಜನೆಗಳಿಂದ ಲಾಭವನ್ನು ಪಡ್ಕೊಂಡಿರುವಂತಹ ಪ್ರತಿಯೊಬ್ಬರೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಓಕೆ, ನೀವು ಕೊಡ್ರಿ, ಅವ್ರು ಕ್ಯಾಬ್ ಕೊಡ್ರಿ. ಆಯ್ತು. ಹಾಂ, ಹಂಗೆ ನೆಕ್ಸ್ಟ್ ಹೋದ್ರಿ. ಹ್ಞೂ, ಓಕೆ.
ಸರ್, ನಿಮ್ದು ಬಿಟ್ಟು ಎಲ್ಲೂ ಹೋಗಲ್ಲ ಇನ್ನು.
ಹ್ಞೂ ಓಕೆ ಸರ್. ಜಾओ ಜಾओ. ಹಾಂ, ಓಕೆ ಸರ್.
ನನಗೂ ಉಪಾಧ್ಯಕ್ಷರು ಮಾಡಿದ್ದಾರೆ.
ಏ ಬರ್ರಿ ಬರ್ರಿ ಬನ್ನಿ ಬನ್ನಿ. ಮತ್ತೆ
ಧನ್ಯವಾದ. ಪಾಟೀಲ್ ಮೇಡಮ್ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ದಿನ ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಹಾಗೂ ಬಸವನ ಬಾಗೇವಾಡಿ ಬ್ಲಾಕ್ ಪ್ರಚಾರ ಸಮಿತಿಗೆ ನೇಮಕ ಪತ್ರಗಳನ್ನು ಇವತ್ತು ವಿತರಿಸಲಾಗುವುದು. ಬಿಜಾಪುರ ಜಿಲ್ಲೆಯ ಸರ್ಫರಾಜ್ ಮಿರ್ದೇವರು ಹಾಗೂ ಶಂಕರಗೌಡ ಬಿರಾದರ್ ಅವರು ಬಸವನ ಬಾಗೇವಾಡಿ ತಾಲೂಕು ಪ್ರಚಾರ ಸಮಿತಿ ಹಾಗೂ ಬ್ಲಾಕ್ ಸಮಿತಿ ಅಧ್ಯಕ್ಷರಾದಂಥ ಸುರೇಶ್ ಅಣ್ಣ ಹರವಾಳ್ ಅವರು ಹಾಗೂ ಗೌಡರಿಗೆ ನಾವು ಸ್ವಾಗತವನ್ನ ಕೋರಿ, ಈ ಮೊದಲನೇದಾಗಿ ಶಂಕರಗೌಡರು ಇವಾಗ ಬಿಜಾಪುರ ಜಿಲ್ಲೆದ ಬಸವನ ಬಾಗೇವಾಡಿ ಬ್ಲಾಕ್ ಸಮಿತಿ ಕಾಂಗ್ರೆಸ್ನ ಪ್ರಚಾರ ಸಮಿತಿ ಅಧ್ಯಕ್ಷರಿದ್ದಾರೆ. ಈಗ ಉಪಾಧ್ಯಕ್ಷರಾಗಿ ದ್ಯಾವನಗೌಡ ಪಾಟೀಲ್ ದಗಿನಾಳ್ ಅವರನ್ನ ನೇಮಕಾತಿ ಆದೇಶ ಪತ್ರವನ್ನು ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ವಿಶ್ವಗುರು ಸಾಂಸ್ಕೃತಿಕ ನಾಯಕ ಅಪ್ಪ ಬಸವಣ್ಣನವರನ್ನು ಮನದಲ್ಲಿ ಸ್ಮರಿಸಿಕೊಂಡು ಇಂದು ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿಯ ನೇಮಕಾತಿ ಪತ್ರ ವಿತರಣಾ ಸಮಾರಂಭದ ತನ್ನ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕಿಯರು ಶ್ರೀಮತಿ ಸಂಯುಕ್ತ ಪಾಟೀಲ್ ಅವರ ಅವರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ನಮ್ಮ ಬಸವನ ಬಾಗೇವಾಡಿ ಬ್ಲಾಕ್ ಅಧ್ಯಕ್ಷರು ಹಿರಿಯರಾದಂಥ ಸುರೇಶಣ್ಣ ಹರವಾಳ್ ಅವರೇ ಹಾಗೂ ಈ ಪ್ರಚಾರ ಸಮಿತಿಯ ಜಿಲ್ಲಾ ಅಧ್ಯಕ್ಷರಾದಂಥ ಸರ್ಫರಾಜ್ ಮಿರ್ದೆ ಸರ್ ಅವರೇ, ಅದೇ ರೀತಿ ಪ್ರಚಾರ ಸಮಿತಿಯ ಇದೀಗ ನೇಮಕಗೊಂಡಂಥ ಉಪಾಧ್ಯಕ್ಷರಾದಂಥ ದ್ಯಾವನಗೌಡ ಪಾಟೀಲ್ ಅವರೇ ಹಾಗೂ ಯಾವತ್ತೂ ಪ್ರಚಾರ ಸಮಿತಿಯ ಪದಾಧಿಕಾರಿಗಳೇ ಹಾಗೂ ಬಸವನ ಬಾಗೇವಾಡಿ ನಗರ ಘಟಕದ ಅಧ್ಯಕ್ಷರಾದಂಥ ಸುರೇಶ್ ಗೌಡ ಪಾಟೀಲ್ ಅವರೇ ಹಾಗೂ ಸೇರಿರುವಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ ಮತ್ತು ಎಲ್ಲ ಸದಸ್ಯರೇ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.
ಪ್ರಚಾರ ಸಮಿತಿ ಈ ಒಂದು ಆರ್ಗನೈಸೇಷನ್, ಈ ಸಂಘಟನೆ ಮಾಡುವ ಉದ್ದೇಶ ಏನಂದರೆ, ಕೆ ಪಿ ಸಿ ಸಿದಿಂದ ಇದೊಂದು ನೇಮಕಾತಿ. ಇದರ ರಾಜ್ಯಾಧ್ಯಕ್ಷರಾದಂಥ ವಿನಯ್ ಕುಮಾರ್ ಸೊರಕೆ ಅವರು ರಾಜ್ಯಾಧ್ಯಕ್ಷರು, ಅಂದರೆ ಮಾಜಿ ಸಚಿವರು ಈ ಈ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪ್ರಚಾರ ಸಮಿತಿಯ ಕಾರ್ಯಗಳು ಏನಂದರೆ, ನಮ್ಮ ಮತಕ್ಷೇತ್ರದಲ್ಲಿ ಮಾನ್ಯ ಶಾಸಕರು ಮಾಡಿದಂಥ ಕಾರ್ಯಗಳ, ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನಾವೆಲ್ಲ ಜನಸಾಮಾನ್ಯರಿಗೆ ತಿಳಿಸುವ ಮುಖಾಂತರ ನಮ್ಮ ಸರ್ಕಾರ ಯಾವ್ಯಾವ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದೆ. ಈಗಾಗಲೇ ನಮ್ಮ ಸರ್ಕಾರ ಹೇಳಿದ ಹಾಗೆ ಪಂಚ ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಅನೇಕ ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮ ಆಗಿರ್ಬೋದು, ನೀರಾವರಿ ಯೋಜನೆ, ಅದನ್ನು ಬಿಟ್ಟು ಸಾಕಷ್ಟು ಶಾಸಕರ ಅನುದಾನದಿಂದ ವಿವಿಧ ಇಲಾಖೆಗಳಿಂದ ಸಾಕಷ್ಟು ಕೆಲಸಗಳಾಗಿರ್ತವೆ. ಅಂಥ ಕೆಲಸಗಳನ್ನು ನಾವು ಪ್ರತಿಯೊಬ್ಬ ಪ್ರಜೆಗಳಿಗೆ ಮುಟ್ಟಿಸುವಂಥ ಕಾರ್ಯವನ್ನು ಈ ಪ್ರಚಾರ ಸಮಿತಿಯ ಸದಸ್ಯರು ನಾವು ನೀವು ಮಾಡಬೇಕು. ಮುಂಬರುವ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಆಗಿರ್ಬೋದು, ಪಟ್ಟಣ ಪಂಚಾಯತಿ, ಪುರಸಭೆ, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತಿ ಚುನಾವಣೆ ಯಾವ ಸಮಯದಲ್ಲಿ ಬರ್ತದೆ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಈಗಾಗಲೇ ಕಾಲ ಸಮಯ ಮುಗಿದಿದೆ. ಅವೆಲ್ಲ ಗ್ರಾಮ ಪಂಚಾಯತಿ ಚುನಾವಣೆ ಇನ್ನೇನು ಡಿಸೆಂಬರ್ದಲ್ಲಿ ಬರುವ ಸಂಭವ ಇದೆ. ತದನಂತರ ಬಸವನ ಬಾಗೇವಾಡಿ ಪುರಸಭೆ ಚುನಾವಣೆ ಬರ್ಬೋದು, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್, ಎ ಪಿ ಎಮ್ ಸಿ, ಅನೇಕ ಸ್ಥಳೀಯ ಸಂಘ ಸಂಸ್ಥೆಗಳ ಚುನಾವಣೆಯಲ್ಲಿ ನಾವೆಲ್ಲ ಪ್ರಚಾರ ಸಮಿತಿಯ ಪದಾಧಿಕಾರಿಗಳನ್ನೇನು ನೇಮಕ ಮಾಡಿದ್ದೆವು. ಆ ನೇಮಕಾತಿ ಮಾಡಿದಂಥ ವ್ಯಕ್ತಿಗಳು ಸ ಸನ್ಮಾನ್ಯ ಶ್ರೀ ನಮ್ಮ ಸಾಹೇಬರು ಶಿವಾನಂದ ಪಾಟೀಲ್ ಸಾಹೇಬರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಪ್ರತಿಯೊಬ್ಬ ಪ್ರಜೆಗಳಿಗೆ ಮುಟ್ಟುವ ಹಾಗೆ ನಾವೆಲ್ಲ ತಿಳಿಸ್ಬೇಕು. ಯಾಕಂದರೆ ಈಗಿನ ಮಾಧ್ಯಮ ಏನು ದೃಶ್ಯ ಮಾಧ್ಯಮ ಆಗಿರ್ಬೋದು, ಅನೇಕ ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ದೇವೆ. ಮೊನ್ನೆ ನಡೆದಂಥ ಬಿಹಾರ್ ಚುನಾವಣೆಯಲ್ಲಿ ಕೂಡ ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಕ್ಷ ಏನು ಪಂಚ ಗ್ಯಾರಂಟಿಗಳನ್ನು ಮಾಡಿತ್ತು, ಆ ಗ್ಯಾರಂಟಿಗಳನ್ನೇ ಅವರು ಬಿಹಾರದಲ್ಲಿ ಕಾಪಿ ಮಾಡಿ, ಅಂದರೆ ನಮ್ಮನ್ನೇ ಅನುಕರಣೆ ಮಾಡಿ ಅವರು ಕೂಡ ಅನೇಕ ಉಚಿತ ಕೊಡುಗೆಗಳನ್ನು ಕೊಟ್ಟು ಅವರು ನಮ್ಮ ವಿರೋಧ ಪಕ್ಷದವ್ರು ಗೆದ್ದರು. ಆದರೂ ಕೂಡ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಬಲಿಷ್ಠವಾಗಿ ಏನು ಅನೇಕ ಆಶ್ವಾಸನೆ ಕೊಟ್ಟಿತ್ತು, ಆ ಆಶ್ವಾಸನೆಗಳನ್ನು ಈಡೇರಿಸುವಲ್ಲಿ ನಾವು ನೀವೆಲ್ಲ ಕಾಂಗ್ರೆಸ್ ಪಕ್ಷ ಸನ್ನದ್ಧವಾಗಿದೆ. ಕಾಂಗ್ರೆಸ್ ಪಕ್ಷ ಒಂದು ತತ್ವ ಸಿದ್ಧಾಂತದ ಮೇಲೆ ನಾವು ನೀವು ನಡಿಬೇಕಾಗೈತಿ. ಅವರು ಮಾಡಿದಂಥ ಕಾರ್ಯದ ಬಗ್ಗೆ ಸನ್ಮಾನ್ಯ ಸಿದ್ದರಾಮಯ್ಯನವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಸಾಹೇಬರಾಗಿರ್ಬೋದು, ವಿವಿಧ ಇಲಾಖೆ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಸಚಿವರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಪ್ರತಿಯೊಂದು ಮನೆ ಮನೆಗೆ ತಲುಪಿಸುವಂಥ ಕಾರ್ಯವನ್ನು ನಾವು ನೀವು ಮಾಡೋಣ. ಈ ಪ್ರಚಾರ ಸಮಿತಿ ಈಗಾಗಲೇ ನೇಮಕಾತಿ ಕೆಲವು ನಾಲ್ಕು ಜನರ ಉಪಾಧ್ಯಕ್ಷರನ್ನು, ನಾಲ್ಕು ಜನ ಪ್ರಧಾನ ಕಾರ್ಯದರ್ಶಿ, ಒಬ್ಬರು ಖಜಾಂಚಿ, ಹನ್ನೊಂದು ಮಂದಿ ಸದಸ್ಯರನ್ನು ಮಾಡಿದ್ದೇವೆ. ಮುಂಬರುವ ದಿನಗಳಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಮೂಲಕ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಒಬ್ಬರು ಅಧ್ಯಕ್ಷರು, ಇಬ್ಬರು ಉಪಾಧ್ಯಕ್ಷರು, ಅಲ್ಲಿ ಕೂಡ ಸೇಮ್ ಇದೇ ರೀತಿ ಪದಾಧಿಕಾರಿಗಳನ್ನು ನಾವೆಲ್ಲರೂ ನೇಮಕ ಮಾಡಬೇಕು. ಅದೇ ರೀತಿ ಬಸವನ ಬಾಗೇವಾಡಿ ನಗರ ಘಟಕ ಆಗಿರ್ಬೋದು, ಮನಗುಳಿಯಲ್ಲಿ ಕೂಡ ನಗರ ಘಟಕವನ್ನು ಸ್ಥಾಪನೆ ಮಾಡುವುದು ಭಾಗ್ಯರಾಜ್ ಸೊನ್ನದವರಿಗೂ ಹಾಗೂ ಪ್ರದೀಪ್ ಅವರಿಗೆ ಅದರ ಜವಾಬ್ದಾರಿ ಮುಂಬರುವ ದಿನಗಳಲ್ಲಿ ಸನ್ಮಾನ್ಯ ಮೇಡಮ್ ಅವ್ರ ನೇತೃತ್ವದಲ್ಲಿ ನಾವು ಮಾಡೋಣ ಅಂತ ಹೇಳುತ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಭಾಷಣಕ್ಕೆ ವಿರಾಮ ಕೊಡ್ತೇನೆ. ಜೈ ಹಿಂದ್.